ನಮಸ್ತೆ ವೀಕ್ಷಕರೇ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಅಕ್ಷರ ದಾಸೋಹ ಅಡುಗೆ ಸಿಬ್ಬಂದಿಯವರ ತರಬೇತಿ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2025-26ನೇ ಸಾಲಿನ ಕ್ಲಸ್ಟರ್ ಮಟ್ಟದ ಅಡುಗೆ ಸಿಬ್ಬಂದಿಯವರಿಗೆ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಕೆ ನಾಗರಾಜ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಮಧ್ಯಾಹ್ನ ಬಿಸಿಯೂಟದ ತಯಾರಿಕೆ ಹಾಗೂ ವಿತರಣೆ ಪ್ರಕ್ರಿಯೆಯಲ್ಲಿ ತೆಗೆದುಕೊಳ್ಳಬೇಕಾದ ಕ್ರಮಗಳು, ಸ್ವಚ್ಛತೆ, ಸುರಕ್ಷತೆ ಮತ್ತು ಮಿತವ್ಯಯದ ಬಗ್ಗೆ ಮಾಹಿತಿ ನೀಡಿ, ಅಕ್ಷರ ದಾಸೋಹ ಯೋಜನೆಯ ಉದ್ದೇಶಗಳು ಹಾಗೂ ರೂಪುರೇಷೆ, ಯೋಜನೆ ನಡೆದು ಬಂದ ರೀತಿ ಮತ್ತು ಇದುವರೆಗೂ ಆಗಿರುವ ಬದಲಾವಣೆಗಳು, ಎಸ್ಒಪಿ ಪಾಲನೆ, ಅಡುಗೆ ಸಿಬ್ಬಂದಿ ಕರ್ತವ್ಯ ಮತ್ತು ಜವಾಬ್ದಾರಿಗಳು ಕುರಿತು ಸವಿಸ್ತಾರವಾಗಿ ಮಾಹಿತಿಯನ್ನು ನೀಡಿದರು. ಮಧ್ಯಾಹ್ನದ ಬಿಸಿಯೂಟದೊಂದಿಗೆ ಪೂರಕ ಪೌಷ್ಟಿಕ ಆಹಾರಗಳಾದ ಮೊಟ್ಟೆ, ಬಾಳೆಹಣ್ಣು ಹಾಗೂ ಬೆಳಿಗ್ಗೆ ಕ್ಷೀರಭಾಗ್ಯ, ರಾಗಿ ಮಾಲ್ಟನ್ನು 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಸರ್ಕಾರಿ ಶಾಲೆ ಹಾಗೂ ಅನುದಾನಿತ ಶಾಲೆಗಳಿಗೆ ನೀಡಲಾಗುವುದು ಎಂದು ಹೇಳಿದರು. ಪ್ರಭಾರಿ ಮುಖ್ಯಗುರುಗಳಾದ ಎಂ ಮಾಲತೇಶ್ ಪಾಟೀಲ್ ಮಾತನಾಡಿ, ಅಡುಗೆ ಸಿಬ್ಬಂದಿಯವರು ಅಡುಗೆ ತಯಾರಿಕೆ ಹಾಗೂ ವಿತರಣೆಯಲ್ಲಿ ಎಚ್ಚರ ವಹಿಸಬೇಕು, ದವಸ ಧಾನ್ಯಗಳನ್ನು ಸ್ವಚ್ಛತವಾಗಿಟ್ಟುಕೊಳ್ಳಬೇಕು, ಅಡುಗೆ ಕೋಣೆಗೆ ಮಕ್ಕಳು ಬಾರದಂತೆ ಎಚ್ಚರ ವಹಿಸಬೇಕು ಎಂದು ಹೇಳಿದರು. ನೆಲಗೊಂಡನಹಳ್ಳಿ ಶಾಲೆಯ ಮುಖ್ಯ ಗುರುಗಳಾದ ಕೂಬ್ಯಾ ನಾಯಕ್ ಮಾತನಾಡಿ, ಅಡುಗೆ ಸಿಬ್ಬಂದಿಯವರು ನೀವು ಅಚ್ಚುಕಟ್ಟಾಗಿ ಅಡುಗೆ ತಯಾರಿಸುತ್ತೀರಿ, ಆದರೆ ನೀವು ಮಾಡಬೇಕು ಎಂತ ಮಾಡದೇ ಇರುವ ಒಂದು ಸಣ್ಣ ತಪ್ಪಿನಿಂದ ರಾಜ್ಯಕ್ಕೆ ಪ್ರಚಾರವಾಗುತ್ತದೆ. ಆದ್ದರಿಂದ ತಾವುಗಳು ಯಾವುದೇ ಒಂದು ಸಣ್ಣ ತಪ್ಪು ಆಗದಂತೆ ಅಡುಗೆ ತಯಾರಿಸುವಾಗ ತುಂಬಾ ಎಚ್ಚರವಹಿಸಿ ಅಡುಗೆ ತಯಾರಿಸಿ, ಯಾವುದೇ ರೀತಿಯ ಅವಘಡಗಳೂ ಆಗದಂತೆ ಎಚ್ಚರವಹಿಸಿ ಎಂದು ಹೇಳಿದರು. ಎಸ್ಡಿಎಂಸಿ ಅಧ್ಯಕ್ಷ ಖಾಜಾ ಹುಸೇನ್ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಉಚಿತ ಶಿಕ್ಷಣದ ಜೊತೆಗೆ ಮಧ್ಯಾಹ್ನದ ಬಿಸಿಯೂಟ ಸಹ ನೀಡುತ್ತಿದ್ದಾರೆ. ನಮ್ಮ ಶಾಲೆಯಲ್ಲಿ ಇಂಗ್ಲಿಷ್ ಮಾಧ್ಯಮ ಶಾಲೆಯು ಪ್ರಾರಂಭವಾಗಿದೆ. ಈಗಿನ ಕಾಲದಲ್ಲಿ ನಾವು ಮನೆಯಲ್ಲಿ ಒಬ್ಬರು ಇಬ್ಬರು ಮಕ್ಕಳಿಗೆ ಅಡುಗೆ ಮಾಡುವುದೇ ಕಷ್ಟ ಆಗಿರುತ್ತದೆ. ಅಂಥದ್ರಲ್ಲಿ ನೀವು ಶಾಲೆಯ 100-200 ಮಕ್ಕಳಿಗೆ ಅಡುಗೆ ತಯಾರಿಸುತ್ತೀರಿ. ಹಾಗಾಗಿ ಅಡುಗೆ ಸಿಬ್ಬಂದಿಯವರಿಗೆ ಧನ್ಯವಾದಗಳು. ಶಾಲೆಯ ಎಲ್ಲಾ ಮಕ್ಕಳ ಆರೋಗ್ಯ ನಿಮ್ಮ ಕೈಯಲ್ಲಿರುತ್ತದೆ. ಹಾಗಾಗಿ ಅಡುಗೆ ತಯಾರಿಸುವಾಗ ತುಂಬಾ ಎಚ್ಚರ ವಹಿಸಿ. ಸರ್ಕಾರದ ಸೌಲಭ್ಯಗಳನ್ನು ಪ್ರತಿಯೊಬ್ಬರೂ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನಿವೃತ್ತಿಯಾದ ಹಿರಿಯ ಅಡುಗೆ ಸಿಬ್ಬಂದಿಯವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಹಾಗೂ ಎಲ್ಲ ಅಡುಗೆ ಸಿಬ್ಬಂದಿಯವರಿಗೆ ಸಿಹಿ ಊಟ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಕೆ ನಾಗರಾಜ್, ಎಸ್ಡಿಎಂಸಿ ಅಧ್ಯಕ್ಷ ಖಾಜಾ ಹುಸೇನ್, ಮುಖ್ಯ ಗುರುಗಳಾದ ಎಂ ಮಾಲತೇಶ್ ಪಾಟೀಲ್, ಕೂಬ್ಯಾ ನಾಯಕ್, ಸಹಶಿಕ್ಷಕ ಟಿ ವೀರೇಶ್, ಸಿಬ್ಬಂದಿ ನಾಗರಾಜ್, ಕೆರೆಬುಡಿಹಳ್ಳಿ ಹಾಲೇಶ್ ಹಾಗೂ ಕ್ಲಸ್ಟರ್ನ ಎಲ್ಲಾ ಅಡುಗೆ ಸಿಬ್ಬಂದಿಯವರು ಭಾಗವಹಿಸಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಆಗಮಿಸಿದ್ರು. ಅವರೆಲ್ಲರಿಗೂ ಸಹ ನಾವು ಗೌರವಿಸಿ, ಸನ್ಮಾನಿಸಿ ಒಂದು ನಮ್ಮ ಎಲ್ಲರ ಸಿಬ್ಬಂದಿಯವರ ಶುಭ ಹಾರೈಕೆಯೊಂದಿಗೆ ಬೀಳ್ಕೊಡಲಾಯಿತು.
ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಸಂತೋಷವಾಗಿ ಒಪ್ಕೊಂಡ್ವಿ. ಹಾಗಾಗಿ ತಾವುಗಳೆಲ್ಲ ಬಂದಿರೋದಕ್ಕೆ ಇನ್ನೊಮ್ಮೆ ಹೃತ್ಪೂರ್ವಕ ಕೇಳ್ಕೊಳ್ತಾ, ಏನಿಲ್ಲ, ನೀವೆಲ್ಲ ನೋಡ್ತಾ ಇದ್ದೀರಿ, ಅಡಿಗೆಯನ್ನ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಮಾಡ್ತಾ ಇದ್ದೀರಿ. ಯಾಕಂದ್ರೆ ಇದಕ್ಕೆ ಸರ್ಕಾರ ಸಾಕಷ್ಟು ಸವಲತ್ತನ್ನ ನಮ್ಮ ಇಲಾಖೆ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಅಥವಾ ಕೇಂದ್ರ ಸರ್ಕಾರ ಆಗಿರ್ಬೋದು ಸಾಕಷ್ಟು ಕೊಡ್ತಾ ಇದೆ. ಅದನ್ನ ನಾವೆಲ್ಲ ಕರೆಕ್ಟಾಗಿ ಯುಟಿಲೈಸ್ ಮಾಡ್ತಾನೆ ಇದೀವಿ. ಅದರಿಂದ ನಮ್ಮ ಸರ್ಕಾರಿ ಶಾಲೆಗಳ ಒಂದು ಏಳಿಗೆ ಏನಾಗ್ತಾ ಇದೆ, ವರ್ಷ ವರ್ಷಕ್ಕೂ ಸ್ವಲ್ಪ ಏನಾಗ್ತಾ ಇದೆ, ಮಕ್ಕಳ ಅಡ್ಮಿಷನ್ ಜಾಸ್ತಿ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ಹಿಂದಿನ ಕಾಲದಲ್ಲಿ ಒಂದು ಇತ್ತು, ನಾವು ನೀವೆಲ್ಲ ಓದ್ಬೇಕಾದ್ರೆ ಶಾಲೆಗೆ ಹೋಗ್ತಿದ್ವಿ, ಮನೇಲಿ ಏನಿತ್ತು ಅದನ್ನೇ ತಿನ್ಕೊಂಡು ಹೋಗ್ತಿದ್ವಿ, ಅಥವಾ ಅಮ್ಮ ಅಪ್ಪ ಏನಾರು ಮಾಡಿದ್ರೆ ತಿನ್ಕೊಂಡು ಹೋಗ್ತಿದ್ವಿ, ಇಲ್ಲ ರಾತ್ರಿ ಏನಿತ್ತ ಅದನ್ನೆಲ್ಲ ತಿನ್ಕೊಂಡು ಹೋಗ್ತಿದ್ವಿ. ಇನ್ನೊಮ್ಮೆ ಏನಿಲ್ಲದ್ರೆ ಹಾಗೆ ಉಪವಾಸ ಹೋಗ್ತಿದ್ವಿ ನಾವು ಶಾಲೆಯಲ್ಲಿ. ಯಾಕಂದ್ರೆ ಅವತ್ತು ಅಷ್ಟು ಬಡತನ ಇತ್ತು. ಆಮೇಲೆ ಓದ್ಬೇಕಂತ ಒಂದು ಹಂಬಲ ಇತ್ತು ನಮಗೆ. ಶಾಲೆಗೆ ಕೊಡೋದು ಮುಖ್ಯ ಆಗಿದ್ದಿಲ್ಲ, ಏನೇ ಆಗಲಿ ಓದ್ಬೇಕಂತ ಒಂದು ಹಂಬಲ ಇತ್ತು. ಅದ್ರ ಜೊತೆಲಿ ಇವಾಗ ಸರ್ಕಾರ ಏನ್ ಮಾಡಿದೆ, ಓದೋದ್ರ ಜೊತೆಯಲ್ಲಿ ಮಕ್ಕಳಿಗೆ ಪೌಷ್ಟಿಕಾಂಶ ಚೆನ್ನಾಗಿ ಸಿಗ್ಲಿ, ಬಡ ಮಕ್ಕಳು ಶಾಲೆಗೆ, ಸರ್ಕಾರಿ ಶಾಲೆಗೆ ಬಡ ಮಕ್ಕಳು ಜಾಸ್ತಿ ಬರ್ತಾ ಇದ್ದಾರೆ, ಅವರಿಗೆ ಪೌಷ್ಟಿಕಾಂಶದ ಜೊತೆಯಲ್ಲಿ ವಿದ್ಯೆನೂ ಸಿಗ್ಲಿ ಅನ್ಕೊಂಡು ಒಂದು ರೀತಿಯಾದಂತಹ ವಿದ್ಯಾದಾಸೋಹದ ಜೊತೆಯಲ್ಲಿ ಅಕ್ಷರ ದಾಸೋಹವನ್ನ ಯಶಸ್ವಿಯಾಗಿ ಸುಮಾರು 2000ನೇ ಇಸ್ವಿಯಲ್ಲಿ ಬಳ್ಳಾರಿ ಯಾವುದೋ ಕಲ್ಯಾಣ ಕರ್ನಾಟಕದ 8 ಜಿಲ್ಲೆಗಳಿಗೆ 2000ನೇ ಇಸ್ವಿ ಜೂನ್ 1ನೇ ತಾರೀಕು ಬಂತು. ಬಟ್ ಅವಾಗ ಹರಪನಹಳ್ಳಿ ತಾಲೂಕು ಇಲ್ಲಿ ದಾವಣಗೆರೆ ಸೇರಿರೋದ್ರಿಂದ 2002ರಲ್ಲಿ ಇಲ್ಲಿ ಬಂತು. 2000ನೇ ಇಸ್ವಿ ಬಳ್ಳಾರಿಯ ಒಟ್ಟು ಕಲ್ಯಾಣ ಕರ್ನಾಟಕದ 8 ಜಿಲ್ಲೆಗಳಿಗೆ ಸ್ಯಾಂಕ್ಷನ್ ಆದ್ರೆ ಅವಾಗೆಲ್ಲ ನಿಮ್ಗೆ ಗೊತ್ತಿರ್ಬೇಕು, ನೀವೆಲ್ಲ ಕಟ್ಟಿಗೆಯನ್ನು ಹಾಕೊಂಡ್ಬಂದು ಈಗೆಲ್ಲ ಇದಿರ್ಲಿಲ್ಲ, ಈ ತರ ಸೌದೆ ಇದೇನು ಸಿಲಿಂಡರ್ ಆಗಿರ್ಬೋದು ಏನಿರ್ಲಿಲ್ಲ. ನೀವೇ ಕೂಡ ಹೋಗ್ಬಿಟ್ಟು ಕಟ್ಟಿಗೆಗಳನ್ನ ಹಾಕೊಂಡ್ಬಂದು ನಮ್ಮ ಮಕ್ಕಳಿಗೆ ಚೆನ್ನಾಗಿ ಶುಚಿ ರುಚಿಯಾಗಿ ಮಾಡ್ಕೊಂಡ್ ಬಂದ್ರಿ, ಅದು ಯಶಸ್ವಿಯಾಗಿ ನಡೀತಾ ಇದೆ. ಆ ರೀತಿಯಾಗಿ ನಿಮಗೆ ಕೆಲವೊಂದು ಪ್ರಿಕಾಷನರಿಯಾಗಿ ಅಡಿಗೆಯನ್ನು ಬಹಳ ಚೆನ್ನಾಗಿ ಮಾಡ್ತೀರಿ. ಆದ್ರೆ ಒಮ್ಮೊಮ್ಮೆ
ಪೂರ್ಣ ಬಿಸಿ ಊಟದ ಜವಾಬ್ದಾರಿ ನಿರ್ವಹಣೆಯನ್ನು ನಿರ್ವಹಿಸ್ತಕ್ಕಂಥ ತಾವೆಲ್ಲರಿಗೂ ನನ್ನ ಒಂದು ಅಭಿನಂದನೆ. ಈ 2 ತಿಂಗಳು ಯಾವಾಗಂದ್ರೆ ಅಕ್ಟೋಬರ್ ನವೆಂಬರ್ ಅಲ್ಲಿ ನಡೆದಿರ್ತಕ್ಕಂಥ ನಮ್ಮ ತಾಲೂಕು ಮುಖ್ಯ ಶಿಕ್ಷಕರ ಸಭೆಗೆ ನಾವು ಹೋದಾಗ ನಮ್ಮ BO sir ಮತ್ತು ನಗರ ಸರ್ ಹೇಳಿದ್ ನೋಡಿದ್ರೆ ನಿಜವಾಗ್ಲೂ ನಾವು ನೌಕರಿಗೆ ಇರೋಣ ಏನ್ ನೌಕರಿ ಬಿಟ್ಟು ಹೊರಗೆ ಹೋಗ್ಬಿಡೋಣ, ಇವತ್ತೇ ರಾಜೀನಾಮೆ ಕೊಟ್ಬಿಡೋಣ ಅನ್ನೋ ಮಟ್ಟಕ್ಕೆ ಇವತ್ತಿನ ಕಾನೂನುಗಳು, ಇವತ್ತು ನಡೀತಿರ್ತಕ್ಕಂತ ಒಂದು ಸಣ್ಣ ಸಣ್ಣ ಒಂದು ತಪ್ಪು ದೊಡ್ಡದಾಗಿ ಬಹಳ ಹಿಂಸೆ ಕೊಡ್ತಾ ಇದೆ.
ನೀವೆಲ್ಲರೂ ಬಹಳ ಮುಖಂಡತ್ವ ವಹಿಸಿ, ಜವಾಬ್ದಾರಿ ವಹಿಸಿ, ಮನೆಯಲ್ಲಿರ್ತಕ್ಕಂಥ ಇದಕ್ಕಿಂತಲೂ ಹೆಚ್ಚಿನ ಕಾಳಜಿ ವಹಿಸಿದ್ರು ಕೂಡ ಎಲ್ಲೋ ಕಣ್ತಪ್ಪಿ ಒಂದು ಸಣ್ಣ ತಪ್ಪಾಗುತ್ತೆ. ಎಲ್ಲೋ ಒಂದು ಕಣ್ತಪ್ಪಿ ನಾವು ನೋಡ್ಬೇಕಂತ ಮಾಡ್ಬೇಕಂತ ಯಾರು ಮಾಡಲ್ಲ. ಆ ಒಂದು ಸಣ್ಣ ತಪ್ಪು, ಆ ಸಣ್ಣ ತಪ್ಪಿನ ವಿಷಯ ಹೊರಗಡೆ ಹೋಗಿ ಅದು ಇಲ್ಲಿದ್ದ ಹಿಡಿದು ಎಳೆದು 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 ರಾಜ್ಯ ಮಟ್ಟಕ್ಕೆ ಒಯ್ದು, ರಾಜ್ಯ ಮಟ್ಟಕ್ಕೆ ಒಯ್ದು, ರಾಜ್ಯದಿಂದ ಪ್ರತಿ ಒಂದು ಪತ್ರಿಕೆ, ಮೀಡಿಯಾ, ಮಾಧ್ಯಮ ಎಲ್ಲದ್ರ ಬಂದು ಎಷ್ಟು ಹಿಂಸೆ ಅನುಭವಿಸಿದಾರೆ ನಮ್ಮ BO sir, Aksharadasohada sir ಅಂದ್ರೆ, ನಿಜವಾಗ್ಲೂ ಅವ್ರೊಂದು ಎದೆಗಾರಿಕೆ ಇದೆ ಅಂತ ನಾನು ಇವತ್ತು ಬಯಸ್ತಾ ಇದ್ದೀನಿ. ಯಾಕಂದ್ರೆ ಆ ಧೈರ್ಯ ಇರೋದ್ರಿಂದ ಇವತ್ತು ನೌಕರಿ ಮಾಡ್ತಾ ಇದ್ದಾರೆ. ಅವತ್ತು ಹೇಳಿದ ವಿಚಾರ ಇವತ್ತಿಗೂ ನಮ್ಮ ಮೈ ಜುಮ್ ಅಂತ ಐತಿ. ನಾವು ಬಹಳ ಹತ್ರದಲ್ಲಿದ್ದೀವಿ ರಿಟೈರ್ಡ್. ಇನ್ನು 4.5 ತಿಂಗಳು ಕಳೆದ್ರೆ ಮುಗಿದೋತ್ ನಮ್ದು. ಜಲ್ದಿ ಯಾವಾಗ ಬರ್ತೈತಪ್ಪ ಅನ್ನೋ ಮಟ್ಟಕ್ಕಾಗಿದ್ದೀವಿ. ಈ ತಿಂಗಳು 30ಕ್ಕೆ ವಾಲಂಟಿಯರ್ ಕೊಡ್ಬೇಕಂತಾನು ನಾವು ಊಡ್ ಮಾಡಿ ಆಗೈತಿ. ಯಾಕಂದ್ರೆ ಈ ಕೊನೆಯ ದಿವಸದಲ್ಲಿ ನಾವು ಮನೆಯಲ್ಲಿ ಆಗ್ಲಿ, ಹೊಲ್ದಾಗ್ಲಿ, ಎಲ್ಲರಾಗ್ಲಿ ಒಂದ್ ಕೆಲಸ ಮಾಡಿ ಎಲ್ಲ ಮುಗಿದಿರ್ತೈತೆ. ಕೊನೆ ಬರ್ಬೇಕನ್ನೋ ಟೈಮಲ್ಲಿ ಏನಾದ್ರೂ ಒಂದು ಅವಘಡ ಆಕೈತಿ. ಮೊನ್ನೆ ನೋಡ್ರಿ, ಮಹಾರಾಷ್ಟ್ರದ ಒಬ್ಬ DC.
ಇಂದ ಬಂದಿರುವಂತ ಎಲ್ಲ ಅಕ್ಕ ತಂಗಿಯರು ಅಮ್ಮಂದ್ರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಈಗ ಸರ್ನು ಹೇಳಿದ್ರು, ಅಡುಗೆ ನಿಮ್ಮ ಕೈಯಲ್ಲಿ ಇರುತ್ತೆ, ಯಾಕಂದ್ರೆ ಮಕ್ಕಳ ಜೀವ ಇಂಪಾರ್ಟೆಂಟು, ಹುಳ ಪುಡಿ ನೋಡಿ ಮಾಡ್ರಿ ಅಂತೇಳಿ. ಇದು ವಜ್ಜಿ ಇರೋಂಥ ಮನುಷ್ಯರು ಹೊರಗಡೆ ಹೇಳಲ್ಲ, ಸುಧಾರಿಸ್ಕೊಂಡು ಹೋಗ್ತಾರೆ ಅನ್ನೋದು ನಿಜವಾದ ಮಾತು ಹೇಳಿದ್ರು ಸರ್. ಯಾಕಪ್ಪ ಅಂದ್ರೆ ಬೇರೆಯವರಷ್ಟೇ ನೀವು ಚೆನ್ನಾಗೇ ಮಾಡ್ತೀರಾ, ಬೇರೆಯವರಷ್ಟೇ ಕಿವಿಗಳು ಏನಿದ್ದಾರೆ ಅವರಷ್ಟೇ ಆ ರೀತಿ ಮಾಡೋದು. ನೀವೇನ್ ಬೇಕಂತಲೂ ಮಕ್ಳಿಗೆ ನೋಡಿ ನೋಡಿ ಹುಳ ಇರೋದು ಕಲಿಸ್ಕೊಡಲ್ಲ, ಹಳ್ಳಿರೋದು ಹಾಕ್ಕೊಡಲ್ಲ. ಅಚಾನಕ್ ಆಗಿ ಬಂದಿರ್ತಾರೆ, ಬಂದ್ಮೇಲೆ ಆ ರೀತಿ ಸಮಸ್ಯೆ ಆಗ್ತದೆ. ಇವೆಲ್ಲರೂ ಬಹಳ ಮಕ್ಕಳಿಗೆ ಸುಧಾರಿಸ್ತೀರಿ, ಗ್ರೇಟ್ ಅನ್ಬೋದು. ಮತ್ತು ನೀವು ಆದಷ್ಟು ಪ್ರಯತ್ನ ಪಟ್ಟು ಮಕ್ಕಳ ಬಗ್ಗೆ ಕಾಳಜಿಯನ್ನು ಒರೆಸಿ ಅವ್ರಿಗೆ ಸೂಕ್ಷ್ಮವಾಗಿ ನೋಡ್ಕೊಂಡು ಮಾಡ್ಕೊಂಡು ಹೋಗ್ರಿ ಅಂತ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ಬೇರೆ ಇನ್ನೊಬ್ರು ಯಾರು ಇದು ಮಾಡಬಾರ್ದು ನಿಮಗೆ ಸುಮ್ಮನೆ. ಯಾಕಂದ್ರೆ ನೀವು ಎಷ್ಟು ರುಚಿಯಿಂದ ಮಾಡ್ತಾ ಇರ್ತೀರ ಅನ್ನೋದು ಅಡುಗೆ ನಮಗೆ ಗೊತ್ತು. ಯಾಕಂದ್ರೆ ನಮ್ಮ ಮನೇಲಿ ನಮ್ಮ ಮನೆಯವರು ಒಂದೆರಡು ಪಾಪಕ್ಕೆ ತಗೊಂಡು ಅಡುಗೆ ಮಾಡ್ಬೇಕಂದ್ರೇನೆ ಹಿಂಸೆ ಅವರಿಗೆ. ಈಗ ಇಷ್ಟು ಮಕ್ಕಳಿಗೆ ನೀವು ಸುಧಾರಿಸ್ಕೊಂಡು ಅಡುಗೆ ಮಾಡ್ಕೊಂತ ಹೋಗ್ತಾ ಇದೀರಪ್ಪ ಅಂದ್ರೆ ಗ್ರೇಟ್ ಅನ್ಬೋದು. ಯಾರೇ ಒಂದ್ ಮಾತು ಮುಖ್ಯ ಗುರುಗಳಿರ್ಲಿ, ಟೀಚರ್ಸ್ಗಳು ಇರ್ಲಿ, ಶಾಲೆಯಲ್ಲಿ ಏನಾರು ಹೇಳಿದ್ರು ನೀವು ಆಯ್ತು ತಗೊಳ್ರಿ ಮಾಡ್ಕೊಂಡ್ ಹೋಗ್ತೀವಿ ಅಂತ ಹೇಳ್ರಿ. ತಿರುಗಿಸಿ ನೀವು ಏನೋ ರಿಪೀಟ್ ಹೇಳಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಅವ್ರಿಗೆ ಜವಾಬ್ದಾರಿ ಅದು ಇರುತ್ತೆ ಹೇಳೋದು, ಅವರು ಕರ್ತವ್ಯ ಅವ್ರು ಮಾಡ್ತಾರೆ. ನೀವ್ ಏನಪ್ಪ ಅಂದ್ರೆ ಆಯ್ತು ಮಾಡ್ತೀವಿ ಅಂತ ಹೇಳ್ರಿ. ಆದಷ್ಟು ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ರಿ. ಯಾಕಂದ್ರೆ ಈಗ ಮಕ್ಕಳೇ ಬಹಳ ಇಂಪಾರ್ಟೆಂಟ್ ಜನರಿಗೆ. ಈಗ ಒಂದ್ ಎರಡು ಮೂರ್ ಮಕ್ಕಳು ಮಾಡ್ಕೊಂತಾರೆ, ಭಾರಿ ಇಂಪಾರ್ಟೆಂಟ್. ಅವ್ರಿಗೆ ಜ್ವರ ಬಂತು, ಅಲರ್ಜಿ ಆತು, ಏನಾರ ಆತು ಅಂದ್ರೆ ಈಗ ನಮ್ ಪಾಪಗಳೇ ಹೇಳ್ತಾ ಇದೀವಿ ನಾವು. ನಾನ್ ಮತ್ತೆ ಸಣ್ಣ ಪಾಪು ನಮ್ದು ಶಾಲೆಗೆ ಬರ್ತಾ ಇಲ್ಲ.
ಅವ್ರಿಗೆ ತಂದೆ ತಾಯಿ ಆಸ್ಪತ್ರೆಗಳಿಗೆ ಕರ್ಕೊಂಡು ಹೋಗಿ ಅಡ್ಡಾಡೋದು ನೋಡಿದ್ರೆ ಇದೇನಪ್ಪ ಹಿಂಸೆ ಅನ್ನುತ್ತೆ. ಅದಕ್ಕೋಸ್ಕರ ಆದಷ್ಟು ಪ್ರಯತ್ನ ಪಟ್ಟು ನೀವು ಅಡುಗೆ ಸಿಬ್ಬಂದಿಗಳು ಎಲ್ಲರೂ ಆದಷ್ಟು ಒಣ್ಣವಾಗಿ ನೀಟಾಗಿ ಅಡುಗೆ ಮಾಡ್ರಿ. ಏನಾರ ನಿಮಗೆ ಅಡುಗೆ ಮಾಡೋದ್ರಲ್ಲಿ ಕೊರತೆ ಇದ್ರೆ ಯಾರು ನಿಮಗೆ ಸಪ್ಲೈ ಕೊಡ್ತಾರೆ, ಹೆಡ್ ಮಾಸ್ಟರ್ ಕೊಡ್ತಾರೆ, ಇಂಥದ್ದಿಲ್ಲ ಅಂತ ಕೊಡಿ ಅಂತ ಕೇಳ್ರಿ. ಅವರೆಲ್ಲ ನಿಮಗೆ ಕೊಡ್ತಾರೆ. ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ ಎಲ್ಲರೂ. ಎರಡು ಮಾತು ಮುಗಿಸಿ ಧನ್ಯವಾದ.
ಈ ಯೋಜನೆ ಸುಮಾರು ಒಂದು 24 ವರ್ಷದ ಹಿಂದೆ ಶುರುವಾಗಿದ್ದು, 7 ಜಿಲ್ಲೆಗಳ ಈ ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಂತ ಹೇಳಿದ್ರೆ ಗುಲ್ಬರ್ಗ, ಯಾದಗಿರಿ, ಕೊಪ್ಪಳ, ಬಾಗಲಕೋಟೆ, ಬಿಜಾಪುರ, ಬಳ್ಳಾರಿ, ಈ 7 ಜಿಲ್ಲೆಗಳಲ್ಲಿ ಮೊದಲು ಶುರು ಮಾಡಿದ್ರು. ಅಲ್ಲಿಂದ ಶುರುವಾದಂಥದ್ದು ಅಲ್ಲಿ ಕೇವಲ 1ರಿಂದ 5ನೇ ತರಗತಿ ಮಕ್ಕಳಿಗೆ ಮಾತ್ರ, ಅದು ಸರ್ಕಾರಿ ಶಾಲೆ ಮಕ್ಕಳಿಗೆ ಮಾತ್ರ ಈ ಯೋಜನೆ ಪ್ರಾರಂಭ ಆಯಿತು. ಶಾಲೆಯಲ್ಲಿ ಅಡುಗೆ ಕೇಂದ್ರ ಮಾಡಿದ್ರು. ಅಡುಗೆ ಕೇಂದ್ರ ಮಾಡಿ ಅಡುಗೆ ಸಿಬ್ಬಂದಿಯನ್ನು ನೇಮಕ ಮಾಡಿದ್ರು. ಅಡುಗೆ ಸಿಬ್ಬಂದಿ ಯಾರು? ಮಹಿಳೆಯರ ಆಗಿರ್ಬೇಕು ಮತ್ತು ಸೇವೆಯಂತೆ ಕೆಲಸ ನಿರ್ವಹಿಸುವಂತವರು. ಇದು ಸಂಬಳ ಅಂತ ಅಲ್ಲ, ಸೇವೆ. ಇದು ಸಂಬಳಕ್ಕಾಗಿ ನಾವು ನೌಕರಿ ಮಾಡ್ತಾವ ಅಂತ ಅನ್ನೋದಕ್ಕಂತೂ ಒಂದು ಸೇವೆ, ಸಮಾಜ ಸೇವೆ ಅನ್ನೋ ರೀತಿಯಲ್ಲಿ ಕೆಲಸ ಮಾಡುವಂತ ಮಹಿಳೆಯರನ್ನ ಅಡುಗೆ ಕೆಲಸಕ್ಕೆ ನೇಮಕ ಮಾಡ್ಕೋಬೇಕು ಅಂತಂದೇಳಿ ಸರ್ಕಾರ ಆದೇಶ ಕೊಟ್ಟದಕ್ಕೆ ಅಡುಗೆ ಕೇಂದ್ರ ಮಾಡಿ ಅಡುಗೆ ಸಿಬ್ಬಂದಿ ನೇಮಕ ಆಯಿತು. ಕೇವಲ 1ರಿಂದ 5ನೇ ತರಗತಿ ಮಕ್ಕಳಿಗೆ 2002ರಲ್ಲಿ ಶುರುವಾಯಿತು. ಆಮೇಲೆ 2003ರಲ್ಲಿ ರಾಜ್ಯಾದ್ಯಂತ ಈ ಯೋಜನೆಯನ್ನ 1ರಿಂದ 5ನೇ ತರಗತಿ ಮಕ್ಕಳಿಗೆ ವಿಸ್ತರಿಸಿದರು. ರಾಜ್ಯಾದ್ಯಂತ ಬರೀ 7 ಜಿಲ್ಲೆ ಇದ್ದದ್ದು ರಾಜ್ಯಾದ್ಯಂತ ಎಲ್ಲಾ ಶಾಲೆಗಳಿಗೂ ಬಂತು. ಆ ನಂತರ 2003ರಲ್ಲಿ ಅನುದಾನಿತ ಶಾಲೆಗಳಿಗೂ ಕೊಟ್ಟರು. 1ರಿಂದ 5 ಅನುದಾನಿತ ಶಾಲೆಗಳಂದ್ರೆ ಗೊತ್ತಲ್ಲ.
ಹಾ, ಬರ್ತೀನಿ ಅಂದೆ, ಇಲ್ಲಿ ಶಾಲೆಗೆ ಹೋಗ್ಬೇಕು.